Sir, Karnataka TV ಆಯೋಜಿಸಿರುವಂತಹ Karunada Sudharakaru ಕಾರ್ಯಕ್ರಮಕ್ಕೆ ಬಂದ್ರಿ, ಒಳಗಡೆ ಹೋಗಿ ಕಾರ್ಯಕ್ರಮವನ್ನ ನೋಡಿದಿರಾ, ಹೇಗನ್ನಿಸ್ತು ಕಾರ್ಯಕ್ರಮ?
ಮೇಡಮ್, ತುಂಬ ಸಂತೋಷ ಆಯಿತು.
ಹ್ಮ್
ಕರ್ನಾಟಕದಲ್ಲಿ ಅಂದರೆ ನೀವೇನು ಥೀಮ್ ತೊಗೊಂಡಿದ್ದೀರಲ್ಲ sudharakaru ಅಂತೇಳಿ, ಮುಖ್ಯವಾಗಿ ನೀವೀಗೇನು ರಾಜಕಾರಣಿಗಳನ್ನು ಕರೆದು ಅವ್ರ ಹತ್ರ ಇದೇನು ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಒಳ್ಳೆ ಆರಂಭನೇ ಇದು.
ಹ್ಮ್ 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 ಹ್ಮ್
ಖುಷಿ ಆಯಿತು ಇದು ನೋಡಿ.
ಹ್ಮ್
ಆಮೇಲೆ ಈ ಪ್ರಯತ್ನಕ್ಕಂತೂ ಒಂದು ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ.
ಓಕೆ ಸರ್, ಇವಾಗ ನಾವು ಎಪ್ಪತ್ತು ವರ್ಷದ Kannada ರಾಜ್ಯೋತ್ಸವವನ್ನ ಆಚರಿಸಿದ್ವಿ ಇತ್ತೀಚೆಗಷ್ಟೇ.
ಹ್ಞೂ
ಸೊ ಒಬ್ರು ಕನ್ನಡಿಗರಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಸರ್?
ಇದು ನಾವು ಏನೀಗ ಒಂದು ರಾಜ್ಯವಾಗಿ ನಾವು ಏನು ಆಚರಣೆ ಮಾಡ್ತಾ ಇದ್ದೀವಲ್ಲ, ಇದಂತೂ ಸುಲಭಕ್ಕೇನು ಬಂದಿಲ್ಲ ಇದು.
ಹ್ಮ್ ಹ್ಮ್
ಆಮೇಲೆ ಈಗ ಎಪ್ಪತ್ತು ವರ್ಷದ ಲೆಗ್ಯಾಸಿನೂ ಕೂಡ ನಾವು ಕ್ಯಾರಿ ಮಾಡ್ತಾ ಇದ್ದೀವಿ.
ಹ್ಮ್
ದೇಶದಲ್ಲೂ ಕೂಡ ಕರ್ನಾಟಕ ಅನ್ನೋದು ತುಂಬ ಸಮೃದ್ಧವಾಗಿ ಕೊಡುಗೆ ಕೊಡ್ತಾ ಇದೆ.
ಹ್ಮ್ ಹ್ಮ್
ಸೊ ಅದರ ಆ ಮೂಲಕವಾಗಿ ಎಪ್ಪತ್ತು ವರ್ಷ ಅಂದರೆ ಒಂದು ದೊಡ್ಡ ಸಾಧನೆಯೇ ಇದು.
ಹ್ಮ್ ಹ್ಮ್ ಸರ್, ಇವಾಗ ಕನ್ನಡದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಇಷ್ಟೆಲ್ಲ ಸುಧಾರಣೆಗಳನ್ನ ನೋಡಿದಿರಾ, ಎಷ್ಟೊಂದು ಬದಲಾವಣೆಗಳನ್ನ ನೋಡಿದಿರಾ, ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಇನ್ನೂ ಏನೇನು ಸುಧಾರಣೆಗಳಾಗ್ಬೇಕು?
ಮೂಲ ಸೌಕರ್ಯಗಳದ್ದೇನು ನಾವೀಗ ದಿನ ಮಾತಾಡ್ತಾ ಇದ್ದೀವಲ್ಲ, ಅದು ಅಮೂಲಾಗ್ರವಾಗಿ ಬದಲಾವಣೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಶಿಕ್ಷಣದಲ್ಲಂತೂ ಕರ್ನಾಟಕದ ಕೊಡುಗೆ ತುಂಬ ಚೆನ್ನಾಗೇ ಇದೆ.
ಹ್ಮ್
ಈಗ ನಡೀತಾ ಇರೋ ಎ ಐ ಆಗಲಿ, then ಇದು ಎಮ್ ಎ ಎಮ್ ಎಲ್ ಅಂತ ನಾವೇನು ಅಂತ ಇದ್ದೀವಲ್ಲ, ತುಂಬಾ ಜೋರಾಗಿ ಕೊಡುಗೆ ಇದೆ.
ಹ್ಮ್ ಹ್ಮ್.
ಮುಖ್ಯ ಅದೇ ಮೂ ಅದೇ ರೀತಿ ಸ ಶಿಕ್ಷಣದ ಮೂಲಕ ಅಂದರೆ ಈಗ ಸೆಮಿ ಕಂಡಕ್ಟರ್ ಟೆಕ್ನಾಲಜಿನಲ್ಲಿ ಇನ್ನೂ ಕೊಡುಗೆಗಳ ಆಗಬೇಕು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.